ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕದ ಜಿಲ್ಲೆಗಳ ಹೆಸರುಗಳು, ಅದೇ ಥರ ಇಂಗ್ಲೀಷ್ನಲ್ಲಿ Karnataka district names ಅಂತಕ್ಕಂಥ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಇಲ್ಲಿ ಕ್ರಮ ಸಂಖ್ಯೆ, ಸೀರಿಯಲ್ ನಂಬರ್ ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗೋಣ. ನಿಮಗೆ ಎಂಥ ರೀತಿಯ ಪ್ರಬಂಧ ಪತ್ರಲೇಖನ ಬೇಕಂತ ಹೇಳಿ ಕಾನ್ಸ್ಟಲ್ ಕೌಂಟ್ ಮಾಡಿ ಆ ಒಂದು ರೀತಿಯ ಪತ್ರಲೇಖನ ಪ್ರಬಂಧ ಮಾಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಈ ಒಂದು ವಿವರಣೆ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗಾದರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇ ಒಂದು ಜಿಲ್ಲೆ ಹೆಸರು ನೋಡಿ ಕನ್ನಡದಲ್ಲಿ ಈಗ ಬಾಗಲಕೋಟೆ, ಅದೇ ಇಂಗ್ಲೀಷ್ನಲ್ಲಿ ಇಲ್ಲಿ Bagalkot, Bagalkot, B A G A L K O T. ಎರಡನೇ ಒಂದು ಜಿಲ್ಲೆ ಹೆಸರು ನೋಡಿ ಕನ್ನಡದಲ್ಲಿ ಬೆಂಗಳೂರು ನಗರ. ಇನ್ ಇಂಗ್ಲೀಷ್, ಇಂಗ್ಲೀಷ್ನಲ್ಲಿ ನೋಡ್ತಾ ಹೋಗಿ ಬೆಂಗಳೂರು, ಬೆಂಗಳೂರು ನಗರ ಅನ್ಲಿಕ್ಕೆ ಅರ್ಬನ್ ಅಂತ ಕರಿತೇವೆ, ಓಕೆನಾ? B A N G A L O R E, Bengaluru urban, U R B A N ಅಂತಕ್ಕಂಥದ್ದು. ಮೂರನೇ ಜಿಲ್ಲೆ ನೋಡಿ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಗ್ರಾಮಾಂತರ, ಓಕೆನಾ? ಬೆಂಗಳೂರು ಗ್ರಾಮಾಂತರ. ಇಲ್ಲಿ ಬೆಂಗಳೂರು ಗ್ರಾಮಾಂತರ ಅಂದ್ರೆ ಇಲ್ಲಿ ಬೆಂಗಳೂರು ಗ್ರಾಮಾಂತರ ಅನ್ಲಿಕ್ಕೆ ಇಂಗ್ಲೀಷ್ನಲ್ಲಿ ರೂರಲ್ ಅಂತ ಕರಿತೇವೆ, ಓಕೆನಾ? R U R A L, rural. ಆಂತರ ನಾಲ್ಕನೇ ಒಂದು ಜಿಲ್ಲೆ ನೋಡಿ ಬೆಳಗಾವಿ, ಬೆಳಗಾವಿ ಇಂಗ್ಲೀಷ್ನಲ್ಲಿ ಅದೇ ನೋಡಿ B E L A G A V I, Belagavi, Belagavi, okay. ಆ ನಂತರ ಆ ನಂತರ ಐದನೇ ಜಿಲ್ಲೆ ಕನ್ನಡದಲ್ಲಿ ನೋಡಿ Ballari, B E L L A R Y, Ballari. Bidar, Bidar, B I ಇಂಗ್ಲೀಷ್ನಲ್ಲಿ ನೋಡಿ B I D R, Bidar. ಏಳನೇ ಒಂದು ಜಿಲ್ಲೆ ನೋಡಿ ಚಾಮರಾಜನಗರ, ಚಾಮರಾಜನಗರ, ಓಕೆ. ಇಲ್ಲಿ ನೋಡಿ ಇಂಗ್ಲೀಷ್ನಲ್ಲಿ Chamarajanagar, Chamarajanagar, N A G A R. ಆ ಅಂತ ನೋಡಿ. ಎಂಟನೇ ಒಂದು ಜಿಲ್ಲೆ ನೋಡಿ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರ. ಇಲ್ಲಿ ನೋಡಿ ಚಿಕ್ಕಬಳ್ಳಾಪುರದಲ್ಲಿ ಇಂಗ್ಲೀಷ್ ನೋಡಿದ್ರೆ ಚಿಕ್ಕಬಳ್ಳಾಪುರ್, ಚಿಕ್ಕಬಳ್ಳಾಪುರ್, ಓಕೆ. ಆ ನಂತರ ಒಂಬತ್ತನೇ ಜಿಲ್ಲೆ ನೋಡಿ ಕನ್ನಡದಲ್ಲಿ ಚಿಕ್ಕಮಗಳೂರು, ಚಿಕ್ಕಮಗಳೂರು. Okay right. ಅದೇ ಇಂಗ್ಲೀಷ್ನಲ್ಲಿ ನೋಡಿ ಚಿಕ್ಕಮಗಳೂರು. ಅದೇ ರೀತಿಯಾಗಿ ಸೇಮ್ ಇರ್ತದೆ ನೋಡಿ, ಚಿಕ್ಕಮಗಳೂರು. ಆ ನಂತರ ಹತ್ತನೇ ಜಿಲ್ಲೆ ಕನ್ನಡದಲ್ಲಿ ನೋಡಿ ಚಿತ್ರದುರ್ಗ, ಚಿತ್ರದುರ್ಗ. ಇಂಗ್ಲೀಷ್ನಲ್ಲಿ ನೋಡಿ ಈಗ Chitra, C H I T R A D U R G A G A Chitradurga. ಕನ್ನಡದಲ್ಲಿ ಹನ್ನೊಂದನೇ ಜಿಲ್ಲೆ ನೋಡಿ, ಹನ್ನೊಂದನೇ ಜಿಲ್ಲೆ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡ. ಅದೇ ಇಂಗ್ಲೀಷ್ನಲ್ಲಿ ಸೇಮ್ ಇರುತ್ತೆ ನೋಡಿ, ದಕ್ಷಿಣ ಕನ್ನಡ, ಕನ್ನಡ. ಓಕೆ, ಆ ನಂತರ ಹನ್ನೆರಡನೇ ಜಿಲ್ಲೆ ಕನ್ನಡದಲ್ಲಿ ನೋಡಿ ದಾವಣಗೆರೆ, ದಾವಣಗೆರೆ, ದಾವಣಗೆರೆ. ಓಕೆ, ಅದೇ ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡಿ ದಾವಣಗೆರೆ. ಓಕೆ, ದಾವಣಗೆರೆ. ಆ ನಂತರ ಹದಿಮೂರನೇ ಜಿಲ್ಲೆ ನೋಡಿ ಕನ್ನಡದಲ್ಲಿ ಧಾರವಾಡ, ಧಾರವಾಡ. ಅದೇ ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡಿ ಧಾರವಾಡ, ಇಲ್ಲಿ ಧಾರವಾಡ ಅಂತ ಕರಿತೇವೆ, ಧಾರವಾಡ ಅಂತ ಇಲ್ಲಿ ಧಾರವಾಡ ಅಂತ ಕರಿತೇವೆ. ಓಕೆ, ಆ ನಂತರ ಹದಿನಾಲ್ಕನೇ ಜಿಲ್ಲೆ ನೋಡಿ ಗದಗ, ಗದಗ. ಇಂಗ್ಲೀಷ್ನಲ್ಲಿ ನೋಡಿ ಗದಗ್. ಹದಿನೈದನೇ ಜಿಲ್ಲೆ ನೋಡಿ ಕಲ್ಬುರ್ಗಿ, ಕಲ್ಬುರ್ಗಿ. ಅದು ಇಂಗ್ಲೀಷ್ನಲ್ಲಿ ನೋಡಿ ಕಲ್ಬುರ್ಗಿ, ಕಲ್ಬುರ್ಗಿ ಸೇಮ್ ಇರ್ತದೆ. ಹದಿನಾರನೇ ಜಿಲ್ಲೆ ನೋಡಿ ಹಾಸನ, ಹಾಸನ. ಇಲ್ಲಿ ಹಾಸನ್ ಅಂತೇವೆ, ಹಾಸನ್. ಆ ನಂತರ ಹಾವೇರಿ, ಹಾವೇರಿ. ಹದಿನೇಳು ಜಿಲ್ಲೆ ಹಾವೇರಿ, ಇಲ್ಲಿ ಹಾವೇರಿ ಅಂತಕ್ಕಂಥದ್ದು. ಓಕೆ, ಆ ನಂತರ ನೋಡಿ ಮುಂದೆ ಹದಿನೆಂಟನೇ ಜಿಲ್ಲೆ ಕೊಡಗು, ಕೊಡಗು, ಕೊಡಗು. ಅದನ್ನಲ್ಲಿ ಇಂಗ್ಲೀಷ್ನಲ್ಲಿ ಕೊಡಗು ಅಂತಕ್ಕಂಥದ್ದು, ಕೊಡಗು. ಓಕೆ, ಆ ನಂತರ ನೋಡಿ ಇಲ್ಲಿ ಹತ್ತೊಂಬತ್ತನೇ ಜಿಲ್ಲೆ ನೋಡಿ ಕೋಲಾರ, ಕೋಲಾರ. ಇಂಗ್ಲೀಷ್ನಲ್ಲಿ ಕೋಲಾರ್. ಆ ನಂತರ ಇಪ್ಪತ್ತನೇ ಜಿಲ್ಲೆ ನೋಡಿ Koppal, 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 C O P P L. Okay right. ಇಪ್ಪತ್ತೊಂದನೇ ಜಿಲ್ಲೆ ನೋಡಿ ಮಂಡ್ಯ, ಮಂಡ್ಯ. ಇಂಗ್ಲೀಷ್ನಲ್ಲಿ ನೋಡಿ M A N D Y A Mandya. Okay, ಆ ಅಂತ ನೋಡಿ ಇಪ್ಪತ್ತೆರಡನೇ ಜಿಲ್ಲೆ ಮೈಸೂರು, ಮೈಸೂರು.
ಇಂಗ್ಲೀಷ್ನಲ್ಲಿ ನೋಡಿ ಮೈಸೂರು ಆ ಅಂತ ನೋಡಿ. ಇಪ್ಪತ್ತ್ಮೂರನೇ ಜಿಲ್ಲೆ ನೋಡಿ ರಾಯಚೂರು, ರಾಯಚೂರು. ಇಂಗ್ಲೀಷ್ನಲ್ಲಿ ನೋಡಿ ರಾಯಚೂರು, ರಾಯಚೂರು. ಓಕೆನಾ, ರಾಯಚೂರು ಅಂತೀವಿ. ಇಪ್ಪತ್ನಾಲ್ಕನೇ ಜಿಲ್ಲೆ ನೋಡಿ ರಾಮನಗರ. ಏನು ರಾಮನಗರ. ಇಲ್ಲಿ ಇಂಗ್ಲೀಷ್ನಲ್ಲಿ ನೋಡಿ ಈಗ ರಾಮನಗರ, ರಾಮನಗರ ಅಂತಕ್ಕಂಥದ್ದು. ಆ ಅಂತ ನೋಡಿ. ಇಪ್ಪತ್ತೈದನೇ ಜಿಲ್ಲೆ ನೋಡಿ ಶಿವಮೊಗ್ಗ, ಶಿವಮೊಗ್ಗ. ಓಕೆ, ಆ ಅಂತ ನೋಡಿ ಶಿವಮೊಗ್ಗ ಅಂತಕ್ಕಂಥದ್ದು, ಶಿವಮೊಗ್ಗ. ಓಕೆ, ಆ ಅಂತ ಇಪ್ಪತ್ತಾರನೇ ಜಿಲ್ಲೆ ನೋಡಿ ತುಮಕೂರು, ತುಮಕೂರು, ತುಮಕೂರು ಅಂತಕ್ಕಂಥದ್ದು. ಇಂಗ್ಲೀಷ್ ನೋಡಿ ತುಮಕೂರು, ತುಮಕೂರು. ಇಪ್ಪತ್ತೇಳನೇ ಜಿಲ್ಲೆ ನೋಡಿ ಉಡುಪಿ, ಉಡುಪಿ. ಇಂಗ್ಲೀಷ್ನಲ್ಲಿ ಉಡುಪಿ ಅಂತಕ್ಕಂಥದ್ದು. ಆ ಅಂತ ನೋಡಿ. ಇಪ್ಪತ್ತೆಂಟನೇ ಜಿಲ್ಲೆ ನೋಡಿದ್ರೆ ಉತ್ತರ ಕನ್ನಡ, ಉತ್ತರ ಕನ್ನಡ. ಓಕೆ, ಉತ್ತರ ಕನ್ನಡ. ಇಂಗ್ಲೀಷ್ನಲ್ಲಿ ನೋಡಿ ಉತ್ತರ ಕನ್ನಡ, ಉತ್ತರ ಕನ್ನಡ. Okay, right, Kannada. ಇಪ್ಪತ್ತೊಂಬತ್ತನೇ ಜಿಲ್ಲೆ ನೋಡಿ ವಿಜಯನಗರ, ವಿಜಯನಗರ. ಇಂಗ್ಲೀಷಲ್ಲಿ ನೋಡಿ ವಿಜಯನಗರ್, ವಿಜಯನಗರ ಅಂತಕ್ಕಂಥದ್ದು, ವಿಜಯನಗರ. ಓಕೆ, ವಿಜಯನಗರ. ಮೂವತ್ತನೇ ಜಿಲ್ಲೆ ನೋಡಿ ವಿಜಯಪುರ, ವಿಜಯಪುರ. ಇದು ವಿಜಯಪುರ, ವಿಜಾ ವಿಜಯ ಇಂಗ್ಲೀಷ್ ನೋಡಿ ವಿಜಯಪುರ, ವಿಜಯಪುರ. ಆ ನಂತರ ಯಾದಗಿರಿ, ಯಾದಗಿರಿ ಮೂವತ್ತೊಂದನೇ ಜಿಲ್ಲೆ, ಕೊನೆಯ ಜಿಲ್ಲೆ ಯಾದಗಿರಿ, ಯಾದಗಿರಿ. ಇಂಗ್ಲೀಷ್ನಲ್ಲಿ Yadgir, Y A D A G I R I, Yadgir. Okay, ಹಾಗೆ ಒಂದು ವಿವರಣೆ ತಕ್ಕಂಥ ಇಷ್ಟ ಆಯ್ತು, ಇಷ್ಟ ಲೈಕ್ ಮಾಡಿ, ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಚಾನಲ್ ಸಾಧ್ಯ ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಾಗೋಣ. Thank you, thank you for watching. Bye.